ಸಮಯದಿ ವನದೆಡೆಯು ಕೇಳಿತು ಭೂಸುತೆಯ ಕ್ರಂದನದನಿಯು.
ಏನದು?
ಆ ಸಮಯದಿ ವನದೆಡೆಯು ಕೇಳಿತು ಭೂಸುತೆಯ ಕ್ರಂದನದನಿಯು.
ಏನಿದು?
ಕೋಸಲಪತಿಯ ನಾಮದ ಕೀರ್ತನ ವೇಸು ಮಧುರ.
ಎಂತಹ ಮಧುರ!
ಕೋಸಲಪತಿಯ ನಾಮದ ಕೀರ್ತನವೇಸು ಮಧುರ.
ಆಹಾ.
ಏಸು ಮಧುರ ಇರುತ್ತಲೇ ಮುನಿಯೋ ಶುಭ ಶಕುನವೆಂದವನು ವನದೊಳೆಲ್ಲಿಡೆಯರಸಿ ವನದೊಳೆಲ್ಲಿಡೆಯರಸಿ.
ಇದು ಶುಭ ಶಕುನ. ಎಲ್ಲಿಂದ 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 ಎಲ್ಲಿಂದ?
ಸುಭಗೆ ಸೀತೆಯ ಗಂಡು ಬಡಿಗೈ
ಅಮ್ಮ,
ಹತ್ತಿರ ಬರಬೇಡಿ, ಹತ್ತಿರ ಬರಬೇಡಿ, ದೂರ ಸರಿಯಿರಿ.
ಹೆದರಬೇಡ
ಮರುಗದ್ಯೋ ಅಭಯ ಮುದ್ರೆಯ
ತಾಯೇ,
ಬೆದರದಿರು ನೀನೆನುತ
ಧೈರ್ಯ ತಂದುಕೋ ಅಮ್ಮ.
ನುಡಿಸಿದನು ವಿನಯದಿಂದ.
ರಾಮ, ರಾಮ,
ಯಾರು
ಯಾರಮ್ಮ ನೀನು, ಯಾರಮ್ಮ
ಯಾರಮ್ಮ ನೀನು?
ರಾಮ,
ಯಾರಮ್ಮ ನೀ ಘೋರ ಕಾಂತಾರದೊಳಗೆ
ತಾಯೇ,
ರಾಮ,
ಯಾರನ್ನು ನೀನೇನಂತು ಕರೆಯುವೆ ಹೀಗೆ?
ಯಾರನ್ನು ಕರೆಯುವುದು?
ತಾರಕ ಮಂತ್ರವನಾರು ಕಲಿಸಿದರು,
ಯಾರು ಹೇಳಿ?
ತಾರಕ ಮಂತ್ರವನಾರು ಕಲಿಸಿದರು.
ಹೇಳ
ಈ ರೀತಿ ತೊಳೆದಲ್ಲಿ ಹೋದವರಾರು? ಯಾರಮ್ಮ ನೀನು, ಯಾರಮ್ಮ ಯಾರಮ್ಮ? ಆ
ಅಮ್ಮ,
ಹತ್ತಿರ ಬರಬೇಡಿ.
ಹೆದರಬೇಡಮ್ಮ, ಧೈರ್ಯವನ್ನು ತಂದುಕೋ.
ರಾಮ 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 ಅಮ್ಮ, ಇದು ತಾರಕ ಮಂತ್ರ ತಾಯಿ, ಇದು ತಾರಕ ಮಂತ್ರ.
ರಾಮ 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 ರಾಮ. ಆ
ಇಂತಹ ತಾರಕ ಮಂತ್ರವನ್ನು ನಿನಗೆ ಹೇಳಿಕೊಟ್ಟಂತಹ ಪುಣ್ಯಾತ್ಮನಾದರು ಯಾರಮ್ಮ?
ಆ ಹ್ಮ್ ಹ್ಮ್ ಆ
ತಾಯೇ, ನಿನ್ನನ್ನು ನೋಡಿದ್ರೆ ನೀನು ಕುಲೀನ ಮನೆತನದ ಹೆಣ್ಣಿನ ಹಾಗೆ ಕಾಣ್ತಾ ಇದ್ದಿ.
ಆ
ತುಂಬು ಗರ್ಭಿಣಿಯಲ್ವೇ ತಾಯಿ ನೀನು?
ನಿಜ.
ಇಂತಹ ಸ್ಥಿತಿಯಲ್ಲಿ ನಿನ್ನನ್ನು ಕಾಡುದಾರಿಯಲ್ಲಿ ತೊರೆದು ಹೋದವರಾದರೂ ಯಾರು?
ಆ
ನಿನ್ನ ಹೆಸರೇನು? ಊರಲ್ಲಿ ಯಾಕೆ ಇಲ್ಲಿಗೆ ಬಂದೆ? ಎಲ್ಲವನ್ನು ನಾನು ಕೇಳ್ಬೋದಮ್ಮ.
ನೀವು ಯಾರು?
ವಾಲ್ಮೀಕಿ ಮಹರ್ಷಿ.
ಮಹರ್ಷಿಗಳೇ, ವಾಲ್ಮೀಕಿ ಮಹರ್ಷಿ
ಹೌದು.
ಮುನಿಯ ಮಾತನು ನಂಬಿ ಜಾನಕಿ,
ಮಹರ್ಷಿಗಳೇ,
ಮುನಿಯ ಮಾತನು ನಂಬಿ ಜಾನಕಿ,
ಅಯ್ಯೋ ಅಯ್ಯೋ,
ಮನಸ್ಸಿನ ಗಣಿತ ಶೋಕ ಮೌಕ್ತಿಕ ಮಣಿಗಳು ಓಡಿಸುತ್ತ ಹೊಸಿದ ವಿಷಾದ ಮನಸ್ಸಿನ ಗಣಿತ ಶೋಕ ಮೌಕ್ತಿಕ ಮಣಿಗಳು ಓಡಿಸುತ್ತ ಹೊಸಿದ ವಿಷಾದ ಮುನಿಯ ಪಾದಕ್ಕೆ ನುಡಿಸುತ್ತ
ಇದೋ ಪೋಡಿ ಮಹರ್ಷಿಗಳೇ,
ಜನಮನ ಭವಾದ ಕಳುಗಿ ತಂದನು ಮನದಿ ತೊರೆದ ಸ್ಥಿತಿಯ ಬಣ್ಣಿಸಿದಳು ಅಳುತ್ತ.
ಅಯ್ಯೋ ಮಹರ್ಷಿಗಳೇ,
ಮುನಿಯ ಮಾತನು ನಂಬಿ ಜಾನಕಿ ರಾಮ.
ಮಹರ್ಷಿ ರಾಮ ರಾಮ. ಮಹರ್ಷಿಗಳೇ, ವಾಲ್ಮೀಕಿ ಮಹರ್ಷಿಗಳೇ ತಾವು.
ಓ ಹೌದಮ್ಮ.
ಅಯ್ಯೋ, ನನ್ನನ್ನು ಕ್ಷಮಿಸಬೇಕು ಮಹರ್ಷಿಗಳೇ, ಕ್ಷಮಿಸಬೇಕು.
ಏನು?
ನಿಮ್ಮನ್ನು ಕಂಡು ಸತ್ಕರಿಸುವಷ್ಟು ಸುವಸ್ತುಗಳು ನನ್ನ ಬಳಿಯಲ್ಲಿ ಇಲ್ಲ ಮಹರ್ಷಿಗಳೇ.
ಹ್ಮ್
ಇದೋ ನನ್ನ ಈ ಕಣ್ಣಿನಿಂದಲೇ, ಕಣ್ಣೀರಿನಿಂದಲೇ ನಿಮ್ಮ ಪಾದವನ್ನು ತೊಳೆದಿದ್ದೇನೆ ಜಲವೆಂದು ತಿಳಿದು.
ಸಮಾಧಾನ ಮಾಡಮ್ಮ, ಸಮಾಧಾನ.
ನನ್ನ ಈ ಮನಸ್ಸಿನ ವಿಷಾದವನ್ನು ಪೋಣಿಸಿ ಮೌಕ್ತಿಕ ಆಹಾರವೆಂದು ನಿಮ್ಮ ಈ ಪಾದಗಳಿಗೆ ಅರ್ಪಿಸಿದವಳಿದ್ದೇನೆ ಮಹರ್ಷಿಗಳೇ, ಅರ್ಪಿಸಿದವಳಿದ್ದೇನೆ.
ಹ್ಮ್ ತಾಯೇ, ನೀನು ಯಾರು ಎಂಬ ನನ್ನ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲವಲ್ಲ?
ಹೇಳ್ತೇನೆ ಮಹರ್ಷಿಗಳೇ, ದಶರಥ ಮಹಾಪ್ರಭುವಿನ ಮಗನಾಗಿ ಜನಿಸಿದಂತಹ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ ವನಾಂತರ ಕೈದು ಬಳಿಕ ರಾವಣಾದಿಗಳನ್ನೆಲ್ಲರನ್ನು ಸಂಹರಿಸಿ ರಾಜಾರಾಮನಾಗಿ ಮೆರೆಯುವಂತಹ ಕಾಲವೊಂದು ಬಂದೊದಗಿತು.
ಹ್ಮ್ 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 ಹ್ಮ್
ಜನಾಪವಾದಕ್ಕೆ ಅಂಜಿದಂತಹ ಶ್ರೀರಾಮ ತನ್ನ ಮಡದಿಯಾದಂತಹ ಸೀತಾದೇವಿಯನ್ನು ವನದಲ್ಲಿ ಬಿಡುವಂತಹ ಪರಿಸ್ಥಿತಿ ಅವನಿಗೆ ಒದಗಿ ಬಂದಿತ್ತು ಮಹರ್ಷಿಗಳೇ, ಒದಗಿ ಬಂದಿತ್ತು.
ಹ್ಮ್ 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 ತಾಯಿ, ನಿನ್ನಲ್ಲಿ ನಾನು ಕತೆ ಕೇಳುದಲ್ವಮ್ಮ, ನೀನು ಯಾರೆಂಬ ನಿನ್ನ ಪರಿಚಯವನ್ನು ಕೇಳುತ್ತಿರುವುದು ನಾನು.
ಓಹ್, ನನ್ನ ಪರಿಚಯವನ್ನು ಹೇಳಿಕೊಳ್ಳುವರಿಷ್ಟು ಹೇಳಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಮಹರ್ಷಿಗಳೇ.
ಅಂದ್ರೆ
ಪತಿಯನ್ನು ಪರಿ ಪರಿತ್ಯಜಿಸಿ ಪರಿತ್ಯಕ್ತೆಯಾಗಿ ತಪಿಸುತ್ತಿರುವಂತಹ ಶ್ರೀರಾಮನ ಮಡದಿ ಆ ನತದೃಷ್ಟ ಸೀತೆ ನಾನೇ ಮಹರ್ಷಿಗಳೇ.
ಹ್ಮ್ ಹ್ಮ್
ಕನಸು ಭಾವದ ಭ್ರಮೆಯೋ, ಕನಸು ಭಾವದ ಭ್ರಮೆಯೋ, ಕಲ್ಪನೆಯನು ಸಮಾಧಿಕ್ಯದ ವಿಲಾಸವೋ, ಇನ ಕುಲದ ವೃಕ್ಷಗಳು ಮೂಡಿದ ಕಗಿ ಫಲವೋ ರಾಮ.
ಅಲ್ಲ
ಮನದ ಹಂಚಿಕೆಯರಿವಳಾರಳವೆನುತ ವಿಧಿಯ ಮನದ ಹಂಚಿಕೆಯರಿವಳಾರಳವೆನುತ ಪುಳಕಿತ ತನುವಿನಿಂದ ವಿಭ್ರಮೆಯೂದ ಪುಳಕಿತ ತನುವಿನಿಯೋ ಎದುರಿರುವ ವಾತವವನ್ನು ನುಡಿಸಿದನು.
ಅಮ್ಮ
ಮಾತೆ ಜಾನಕಿ ಎನ್ನ ಕಾವ್ಯನಾಯಕಿ, ಮಾತೆ ಜಾನಕಿ ಎನ್ನ ಕಾವ್ಯನಾಯಕಿ,
ತಾಯೇ
ನಿನಗೆ ಈ ತಿಥಿರವಾಕೆ
ಸರಿ.
ಏತಕ್ಕೆ ತೆಗೆದನು, ಏತಕ್ಕೆ ತೆಗೆದನು ಧರ್ಮ ರಘುನಾಥನೆಂದೆನಗರಿಯಲಾದೆ
ಆ ಯಾಕೆ ಹೀಗೆಲ್ಲ ಆಯ್ತು?
ಮಾತಿ ಜಾನಕಿ ಎನ್ನ ಕಾವ್ಯನಾಯಕಿ. ಈ ಈ ಆ
ಅಮ್ಮ, ಸೀತಾದೇವಿಯೇ ನೀನು, ಸೀತಾದೇವಿಯೇ.
ಮಹರ್ಷಿಗಳೇ, ನಾನೇ ನತದೃಷ್ಟಿ ನಾನು.
ನನ್ನ ಭಾವದ ಭ್ರಮೆಯೋ ಅಲ್ಲ, ನಾನು ಕಾಣುತ್ತಿರುವ ದೃಶ್ಯ ನಿಜವೋ?
ಆ, ಆ,
ಸೃಷ್ಟಿಕರ್ತ ಅಂತ ಬ್ರಹ್ಮದೇವನ ಸೃಷ್ಟಿಯ ವಿಕಲ್ಪವೋ? ಒಂದು ನಾನು ಅರಿಯದಾಗಿದ್ದೇನೆ.
ಆ, ಓ,
ತಾಯೇ, ನೀನು ನನ್ನ ಕಾವ್ಯ ನಾಯಕಿ ತಾಯಿ, ನೀನು ನನ್ನ ಕಾವ್ಯ ನಾಯಕಿ ಅಮ್ಮ. ಜನಕಾತ್ಮಜ, ದಶರಥ ಚಕ್ರವರ್ತಿಯ ಸೊಸೆ, ಚತುರ್ಸಾಗರಾವೃತವನ್ನು ಚತುರ್ಸಾಗರಾವೃತವಂತ ಸಮಸ್ತ ಭೂಮಂಡಲವನ್ನು ವರ್ತಮಾನ ಕಾಲದಲ್ಲಿ ಏಕಚಕ್ರಾಧಿಪತಿಯಿಂದ ಆಳುತ್ತಿರುವಂತ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಧರ್ಮಪತ್ನಿ.
ಹ್ಮ್, ಹ್ಮ್, ಆ, ಆ,
ಎಂತಹ ಮಾತನ್ನು ನಾನು ಕೇಳ್ತಾ ಇದ್ದೇನೆ, ಯಾವ ದೃಶ್ಯವನ್ನು ನಾನು ನೋಡ್ತಾ ಇದ್ದೇನೆ.
ಆ, ಆ, ಓ,
ಅಮ್ಮ, ಸತ್ಯವಚನ, ದಾನಶೀಲತೆ, ಕ್ಷಮೆ, ಸೌಶೀಲ್ಯ, ಉದಾರತೆ, ದಯೆ, ಈ ಗುಣಗಳನ್ನೆಲ್ಲ ಶ್ರೀರಾಮಚಂದ್ರವ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸದ್ಧರ್ಮದಿಂದ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಾನೆ.
ಆ, ಆ, ಹ್ಮ್,
ಕಳವು, ಕೊಲೆ, ಹುಸಿ ಹಾದರಗಳಿಗೆ ಅವನ ಆಳ್ವಿಕೆಯಲ್ಲಿ ಅವಕಾಶ ಇಲ್ಲ. ಆದ್ದರಿಂದಲೇ ಅದು ರಾಮರಾಜ್ಯ. ಅಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆ ಕೂಡ ಹೆಮ್ಮೆಯಿಂದ ಹೇಳಿಕೊಳ್ತಿದ್ದಾನೆ, ನಾನು ಶ್ರೀರಾಮ ರಾಜ್ಯದ ಪ್ರಜೆ, ರಾಮರಾಜ್ಯದ ಪ್ರಜೆ.
ಆ,
ಏನಮ್ಮ ಅವನ ಧರ್ಮ ಪತ್ನಿ ನೀನು.
ಓ, ನಿಜ.
ಅಂತಹ ಧರ್ಮಜ್ಞನ ಅಂತ ಶ್ರೀರಾಮಚಂದ್ರವ ತನ್ನ ಆದರ್ಶದಿಂದ ಎಲ್ಲರಿಗೂ ಅನುಕರಣೀಯ ಅನುಸರಣೀಯ ವ್ಯಕ್ತಿತ್ವವನ್ನು ಹೊಂದಿದಂತಹ ಶ್ರೀರಾಮಚಂದ್ರವ ತನ್ನ ಕರಗ್ರಹಣ ಮಾಡಿದಂತ ಸತಿಯನ್ನೇ ತೊರೆದಿದ್ದಾನಂತಾದ್ರೆ ಅವ ಧರ್ಮ ಬಿಟ್ಟಿದ್ದಾನಮ್ಮ, ಧರ್ಮ ಬಿಟ್ಟಿದ್ದಾನೆ.
ಆ, ಆ. ಇಲ್ಲ ಮಹರ್ಷಿಗಳೇ, ಹಾಗೆ ಹೇಳಕೂಡದು.
ಸೀತೆಯಂದಳು ರಮಣ ನೀತಿ ತಪ್ಪಿರುವುದಿಲ್ಲ,
ಯಾವತ್ತಿಗೂ ಇಲ್ಲ.
ಏತಗಿಲ್ಲವನ
ಯಾತಕ್ಕೆ
ಖ್ಯಾತಲಿಂಗಪವಾದ ಭೀತಿ ಎದುರಲಿ ಸತಿಯ ದೇದರದು ಗಣನೆಯೆಂದಿನು.
ಏತರ ಗಣನೆ
ಸೀತೆಯೆಂದಳು ರಮಣ ನೀತಿ ತಪ್ಪಿರುವುದಿಲ್ಲ.
ಎಂದ ರಮಣ?
ಆ ಆ ಆ
ಆಡದಿರಿ ಮಹರ್ಷಿಗಳೇ, ಆಡದಿರಿ.
ಏನು
ಧರ್ಮಜ್ಞನಾದಂತಹ, ಧರ್ಮವೇ ಸಾಕಾರ ಮೂರ್ತವೆನಿಸಿದಂತಹ ಪ್ರಭು ಶ್ರೀರಾಮಚಂದ್ರಮ ಯಾವತ್ತಿಗೂ ಧರ್ಮವನ್ನು ತಪ್ಪುವುದಕ್ಕಿಲ್ಲ.
ಮತ್ತೆ?
ತನ್ನ ಧರ್ಮಪತ್ನಿಯನ್ನೇ ಆತ ತ್ಯಜಿಸಿದ್ದಾನೆ ಎಂದಾದರೆ ಅದಕ್ಕೆ ಕಾರಣವೇ ಅದು.
ಆ ಯಾವುದು?
ಆತ ಆಧರಿಸಿಕೊಂಡು ಬಂದಂತಹ ಚಾರಿತ್ರ್ಯವೇ ಹಾಗೆ.
ಹ್ಮ್
ಖ್ಯಾತನೆನಿಸಿಕೊಂಡಿದ್ದಾನೆ ಈ ಜಗದಲ್ಲಿ ಎಂದಾದ ಬಳಿಕ ತನಗೆ ಬಂದಂತಹ ಅಪವಾದವನ್ನು ಕಳೆಯಲೋಸುಗವಾಗಿ ತನ್ನ ಧರ್ಮಪತ್ನಿಯು ಮಿಗಿದ ಮಿಗಿಲಾದವಳಲ್ಲ, ಅದು ತನಗೆ ಗಣನೆಗೆ ಬರುವುದಿಲ್ಲ ಎಂದೇ ಸೀತಾರಾಮನಾಗಿರಬೇಕಾದಂತಹ ಪ್ರಭು ಶ್ರೀರಾಮ ರಾಜಾರಾಮನಾಗಿರಬೇಕು ಎನ್ನುವಂತಹ ಒಂದೇ ಒಂದು ಉದ್ದೇಶಕ್ಕಾಗಿ ತನ್ನ ಮಡದಿಯಾದಂತಹ ನನ್ನನ್ನು ಈ ರೀತಿಯಾಗಿ ಪರಿತ್ಯಜಿಸುವುದಕ್ಕೆ ಕಾರಣವಾಯಿತೇ ಹೊರತು ಧರ್ಮ ತಪ್ಪಿ ಈ ರೀತಿಯಾಗಿ ನಡೆದದ್ದಲ್ಲ ಮಹರ್ಷಿಗಳೇ, ಅಲ್ಲ.
ಹ್ಮ್ ಹ್ಮ್ ಇದು ನಿನ್ನ ದೌರ್ಭಾಗ್ಯ ಅಂತ ನೀನು ಭಾವಿಸು.
ನಾನೇ ಭಾವಿಸಿಕೊಳ್ಳಬೇಕು. ಯಾಕೆ ಹೇಳುತ್ತೀರಾ?
ಹ್ಮ್
ಸುಖ ಎನ್ನುವಂತಹ ಸಂಸಾರದಲ್ಲಿ ತೇಲಾಡುತ್ತಾ ಇದ್ದೆ.
ಹ್ಮ್ ಹ್ಮ್
ವಿಧಿಗೋ ಏನು ಕ್ರೂರತ್ವ ಹೊಂದಿತೋ ನಾನರಿಯೆ.
ಹ್ಮ್
ನನ್ನ ಮೇಲಿನ ಮಾತ್ಸರ್ಯಕ್ಕಾಗಿ ನೀನು ಈ ರೀತಿಯಾಗಿ ಅನುಭವಿಸು ಎನ್ನುವ ಹಾಗೆ ವಿಧಿಯ ಸಂಕಲ್ಪವೇ ಆಗಿರುವಾಗ ಅದನ್ನು ಲೆಕ್ಕಿಸುವುದಕ್ಕೆ ನಾವ್ಯಾರು ಮಹರ್ಷಿ?
ಹ್ಮ್ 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 ಅಮ್ಮ, ವಿಧಿ ಸಂಕಲ್ಪವು ನಿನ್ನ ಪೂರ್ವಾಗ್ರಹದಿಂದ ಬಂದಂತಹ ಸ್ಥಿತಿಯ ಹೀಗೆ ಎಣಿಸಿ ನೀನು ಮರಗಬಾರದಮ್ಮ.
ಓ ಹಾ ಹಾ ಹ್ಮ್
ನೀನು ತುಂಬು ಗರ್ಭಿಣಿ, ಹೆತ್ತು ಆ ಮಗುವನ್ನು ಸೂರ್ಯವಂಶಕ್ಕೆ ಇತ್ತು ಆ ವಂಶವನ್ನು ಬೆಳಗಲಿಕ್ಕಿರುವಂತಹ ಹೆಣ್ಣು ನೀನು.
ಹಾ ಹಾ ಹಾ
ಅಂತಹ ಪವಿತ್ರವಾದ ಜನ್ಮ ಜನ್ಮದಲ್ಲಿ ಬಂದಂತಹ ನೀನು ಹೀಗಾಯ್ತಲ್ಲ ಅಂತ ಮರಗಬೇಡ. ನಿನಗೆ ಯಾರು ಇಲ್ಲ ಇದ್ರೆ ಏನಾಯ್ತು, ನಿನಗೆ ನಾನು ಆಶ್ರಯ ಕೊಡ್ತೇನಮ್ಮ, ಬಾ ನಮ್ಮ ಆಶ್ರಮಕ್ಕೆ.
ಬೇಡ ಮಹರ್ಷಿಗಳೇ, ಈ ನನ್ನಿಂದಲಾಗಿಯೇ ಪ್ರಭು ಶ್ರೀರಾಮಚಂದ್ರನಿಗೆ ಬಂದಂತಹ ಕಳಂಕ ಪುನರಪಿ ನಿಮಗೆ ಬರುವುದು ಬೇಡ ಮಹರ್ಷಿಗಳೇ, ಬೇಡ.
ಹ್ಮ್ ಹ್ಮ್ ಅಪವಾದ ಬರಲಿಕ್ಕಿಲ್ಲಮ್ಮ.
ಆ
ನಿನಗೂ ನನಗೂ ಬಹಳ ಹತ್ತಿರವಾದ ಸಂಬಂಧ ಇದೆ.
ಹೇಗದು?
ಸಪ್ತ ಋಷಿಗಳಿಂದ ಉಪದೇಶಿಸಲ್ಪಟ್ಟಂತಹ ರಾಮ ಎಂಬಂತಹ ನಾಮದ ಜಪ ಮಾಡ್ತಿರುವಾಗ ನನ್ನ ಮೇಲೆ ಹುತ್ತ ಬೆಳೆಯಿತು.
ಆ ಆ
ಮತ್ತೆ ಅವರೇ ಬಂದು ಪರ್ಜನ್ಯ ಮಂತ್ರವನ್ನು ಜಪಿಸಿ ಹುತ್ತದಿಂದ ನನ್ನನ್ನು ಹೊರಗೆ ತಂದು ವಾಲ್ಮೀಕದಿಂದ ಹೊರಬಂದ ನನ್ನನ್ನು ವಾಲ್ಮೀಕಿ ಅಂತ ಮರು ನಾಮಕರಣ ಮಾಡಿದರು.
ಆ ಆ
ನನ್ನ ಪೂರ್ವಜ ಆಶ್ರಮವೇ ಬೇರೆ.
ಆ
ಯೋಚನೆ ಮಾಡು. ಹಾಗಾದರೆ ನಾನೀಗ ಈ ಭೂಮಿಯ ಮಗ, ನೀನು ಈ ಭೂಮಿ ತಾಯಿಯ ಮಗಳು.
ಹ್ಮ್
ನೀನು ತಂಗಿ ಆದ್ರೆ ನಾನು ಅಣ್ಣ, ನಾನು ತಮ್ಮನಾದ್ರೆ ನೀನು ಅಕ್ಕ.
ಆ ಆ
ಇಂತಹ ಬಾಂಧವ್ಯ ನಮ್ಮಲ್ಲಿ ನಮ್ಮಲ್ಲಿರುವಾಗ ನಿನ್ನನ್ನು ಆಶ್ರಮದಲ್ಲಿ ಆಶ್ರಯ ಕೊಟ್ಟು ಸಾಕಿದ್ರೆ ಏನಮ್ಮ ಅಪವಾದ ಬಂದಿತ್ತು?
ಸರಿ ಮಹರ್ಷಿಗಳೇ, ನಿಮ್ಮಿಚ್ಛೆಯಂತಾಗಲಿ.
ಬಾ.